ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಗರಸಭೆ ಅಧ್ಯಕ್ಷರಾದ ಕೆ ಶೇಷಾದ್ರಿರವರು, ಈ ಮೂಲಕ ರಾಮನಗರ ಸಭಾ ವ್ಯಾಪ್ತಿಯ ಸಮಸ್ತ ನಾಗರಿಕರಿಗೆ ಹಾಗೂ ಆಸ್ತಿ ಮಾಲೀಕರಿಗೆ ನಗರಸಭಾ ವತಿಯಿಂದ ಎಲ್ಲ ಮೂವತ್ತೊಂದು ವಾರ್ಡ್ಗಳಲ್ಲಿ ಇ ಖಾತಾ, ಎ ಖಾತಾ ಮತ್ತು ಬಿ ಖಾತಾ ಆಂದೋಲನವನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮ ಸ್ವತ್ತಿಗೆ ಸಂಬಂಧಿಸಿದ ಮೂಲ ದಾಖಲಾತಿಗಳನ್ನು ನೀಡಿದಲ್ಲಿ ಸ್ಥಳದಲ್ಲಿಯೇ ಈ ಆಸ್ತಿ ಸೃಜಿಸಿ ಸೃಷ್ಟಿ ಮಾಡಿಕೊಡಲಾಗುವುದೆಂದರು.
ನಾವು ನಮ್ಮ ನಗರಸಭೆ ವತಿಯಿಂದ ಈಗಾಗಲೇ ಸುಮಾರು ಆರು ತಿಂಗಳ ಅವಧಿಯಲ್ಲಿ ಎರಡೂವರೆ ಸಾವಿರಕ್ಕೂ ಹೆಚ್ಚು ಈ ಖಾತಾಗಳನ್ನು ವಿತರಣೆಯನ್ನು ಮಾಡಿದ್ದೇವೆ. ಅದರ ಮುಂದುವರೆದ ಭಾಗವಾಗಿ ನಾವು ಇನ್ನೂ ಸ್ವಲ್ಪ ಸಾರ್ವಜನಿಕರಿಗೆ ಈ ಒಂದು ವಿಧಾನವನ್ನು ಸರಳೀಕರಿಸಿ ನಿಮ್ಮ ಆಸ್ತಿ ನಿಮ್ಮ ಹಕ್ಕು, ಮನೆ ಮನೆಗೆ ಈ ಖಾತಾ ಎನ್ನುವ ಅಭಿಯಾನವನ್ನು ಪ್ರಾರಂಭ ಮಾಡೋರಿದ್ದೇವೆ. ಇದು ಈಗಾಗಲೇ ನಾವು ಈ ಒಂದು ಕರಪತ್ರಗಳನ್ನು ಪ್ರತಿ ಮನೆಗೂ ತಲುಪಿಸಿ ನಮಗೆ ಯಾವ್ಯಾವ ದಾಖಲಾತಿಗಳು ಬೇಕು ಈ ಖಾತಾಗೆ ಮತ್ತು ಬಿ ಖಾತಾಗೆ ಅನ್ನೋದನ್ನು ನಾವು ಕರಪತ್ರಗಳ ಮೂಲಕ ತಿಳಿಸಿದ್ದೇವೆ. ಈಗ ಮೂರು ಪಾಯಿಂಟ್ ಇಪ್ಪತ್ತ್ಮೂರನೇ ತಾರೀಕು ಏಳು ಎರಡು ಸಾವಿರದ ಇಪ್ಪತ್ತೈದರ ಒಂದು ಚಾಮುಂಡಿಪುರ ವಿನಾಯಕ ನಗರ, ಅಂದರೆ ವಾರ್ಡ್ ನಂಬರ್ ಒಂದು ಮತ್ತು ಎರಡು, ಈ ಎರಡೂ ವಾರ್ಡ್ಗಳ ನಾಗರಿಕರಿಗೆ ವಿಜಯನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆ ಸ್ಥಳದಲ್ಲಿ ನಾವು ಆಯೋಜಿಸಿದ್ದೇವೆ. ಮತ್ತು ಇಪ್ಪತ್ತೆಂಟನೇ ತಾರೀಕು ವಾರ್ಡ್ ನಂಬರ್ ಮೂರು, ನಾಲ್ಕು, ಐದು ಗಾಂಧಿನಗರ, ಕಾಯಸಪ್ಪನ ಬೀದಿ, ಮೇದ್ರ ಬೀದಿ, ಶೆಡ್ಬಾಜಿಗಿರಿ ಬೀದಿ, ಇದು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಚೌಲ್ಟ್ರಿಯ ಆವರಣದಲ್ಲಿ ಕಾಯಸಪ್ಪನ ಬೀದಿ ಇಲ್ಲಿ ಆಯೋಜಿಸಿದ್ದೇವೆ. ಮತ್ತು ವಾರ್ಡ್ ನಂಬರ್ ಆರು, ಏಳು, ಎಂಟು, ಒಂಬತ್ತು ಈ ನಾಲ್ಕು ವಾರ್ಡ್ನವ್ರನ್ನ ಕನ್ನಿಕಾ ಮಹಲ್ ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ಇದೇ ತಿಂಗಳ ಮೂವತ್ತನೇ ತಾರೀಕು ಕನ್ನಿಕಾ ಮಹಲ್ನಲ್ಲಿ ಆಯೋಜಿಸಿದ್ದೇವೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನು ನಾವು ಕರಪತ್ರದ ಮೂಲಕ ಅವರಿಗೆ ವಿಚಾರವನ್ನು ನಾಗರಿಕರಿಗೆ ಮುಟ್ಟಿಸಿದ್ದೇವೆ. ಮಾಲೀಕರ ಭಾವಚಿತ್ರ, ಪಾಸ್ಪೋರ್ಟ್ ಸ್ಕೆಚ್ನ ಸೈಜ್ ಹಾಗೂ ಮಾಲೀಕರ ಗುರುತಿನ ದಾಖಲೆ, ಪ್ರತಿ ಮತದಾರರ ಗುರುತಿನ ಚೀಟಿ, ಪಾನ್ ಕಾರ್ಡು, ಪಡಿತರ ಚೀಟಿ ಅಥವಾ ಇತರೆ ಇದು ಗುರುತಿನ ದಾಖಲೆ, ಪೌತಿ ಖಾತೆ ಆದಲ್ಲಿ ಮರಣ ಪತ್ರ ಮತ್ತು ವಂಶವೃಕ್ಷ ಪ್ರಮಾಣ ಪತ್ರ, ನೀರಿನ ತೆರಿಗೆ ರಸೀದಿ ಪ್ರತಿ ಆರ್ ಆರ್ ನಂಬರು, ನೋಂದಣಿಯ ಒಂದು ನಾಲ್ಕು ಎರಡು ಸಾವಿರದ ನಾಲ್ಕನೇ ಸಾಲಿನ ನಂತರ ಆಗಿದ್ದಲ್ಲಿ ನೋಂದಣಿ ದಿನಾಂಕದಿಂದ ಪ್ರಸಕ್ತ ಸಾಲಿನವರೆಗೆ ನಮೂನೆ ಹದಿನೈದರ ಇ ಸಿ, ಆಸ್ತಿಯ ಭಾವಚಿತ್ರ, ನೋಂದಾಯಿತ ಕ್ರಯ ಅಥವಾ ದಾನ ವಿಭಾಗ, ಬಿಲ್ಲು, ಆಸ್ತಿ ವಿಭಜನಾ ಹಕ್ಕು ನಿವೃತ್ತಿ ಇತರೆ, ಪ್ರಸಕ್ತ ಸಾಲಿನವರೆಗೆ ಕಂದಾಯ ಪಾವತಿಸಿರುವ ರಸೀದಿ, ನಮೂನೆ ಎರಡು ಮತ್ತು ಚಲನ್ನು ಮತ್ತು ವಿದ್ಯುತ್ ನಿರಾಕ್ಷೇಪಣಾ ಪತ್ರ ಹಾಗೂ ಕಟ್ಟಡದ ಆಸ್ತಿಗಳಿಗೆ ಕಟ್ಟಡ ಪರವಾನಿಗೆ ನಕ್ಷೆ ಪ್ರತಿ ಹಾಗೂ ಆಸ್ತಿಗಳು ವಿಭಜನೆಗೊಂಡಲ್ಲಿ ವಿಭಜಿತ ಸ್ವತ್ತಿನ ನಕ್ಷೆ, ಇವಿಷ್ಟು ದಾಖಲಾತಿಗಳನ್ನು ಒದಗಿಸಿದಲ್ಲಿ ನಾವು ಇಪ್ಪತ್ತ್ಮೂರನೇ ತಾರೀಕು ಚಾಮುಂಡಿಪುರ ಮತ್ತು ವಿನಾಯಕ ನಗರ ವಾರ್ಡ್ ಈ ಭಾಗದ ನಾಗರಿಕರಿಗೆ ನಾವು ಸ್ಥಳದಲ್ಲೇ ಈ ಖಾತಾವನ್ನು ವಿಷಯ ಮಾಡಲಿದ್ದೇವೆ. ಇದು ಮನೆ ಮನೆಗೆ ಈ ಖಾತಾ ಈ ಒಂದು ಅಭಿಯಾನದಲ್ಲಿ ನಾವು ಸಾರ್ವಜನಿಕರಿಗೆ ಇನ್ನೂ ಅವರ ಆಸ್ತಿ ಅವರ ಹಕ್ಕು ಅನ್ನುವ ಒಂದು ಘೋಷವಾಕ್ಯದಡಿ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲ ಆಗಲಿ, ರಾಮನಗರ ನಗರಸಭೆ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಿಂದ ತಾವೆಲ್ಲ ದಯವಿಟ್ಟು ತಮ್ಮ ತಮ್ಮ ಪತ್ರಿಕೆಗಳ ಮುಖಾಂತರ ಸಾರ್ವಜನಿಕರಿಗೆ ಈ ಒಂದು ಮಾಹಿತಿಯನ್ನು ತಲುಪಿಸಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ಅತ್ಯಂತ ವಿನಮ್ರತೆಯಿಂದ ಕೋರ್ತೀನಿ.